ಶ್ರೀ ಮಾಲತೇಶ ಜ್ಯೋತಿಷಾಲಯ, ವೇದಮೂರ್ತಿ ಪಂಡಿತ ಜ್ಯೋತಿಷ್ಯ ಶ್ರೀ ನೀಲಕಂಠ ಗುರುಜಿ. ಜನ್ಮಕುಂಡಲಿ, ಹಸ್ತ ಸಾಮುದ್ರಿಕ ನೋಡಿ ನಿಮ್ಮ ಸಂಪೂರ್ಣ ಭವಿಷ್ಯವನ್ನ ಹೇಳಲಾಗುವುದು. ನಕ್ಷತ್ರ ದೋಷ, ಋತುಮತಿ ದೋಷ, ಸರ್ಪದೋಷ ಹಾಗೂ ಕುಜದೋಷ ನಿವಾರಣೆ ಮಾಡಿಸಲಾಗುವುದು. ಸರಳ ವಾಸ್ತುವಿಗಾಗಿ ಸಂಪರ್ಕಿಸಿರಿ. ಇನ್ನು ಭೇಟಿಯ ಸಮಯ ಒಂಬತ್ತು ಮೂವತ್ತರಿಂದ ಮಧ್ಯಾಹ್ನ ಎರಡು ಗಂಟೆವರೆಗೆ, ಸಾಯಂಕಾಲ ಐದು ಮೂವತ್ತರಿಂದ ರಾತ್ರಿ ಒಂಬತ್ತು ಮೂವತ್ತರವರೆಗೆ. ವಿಳಾಸ: ಶಿವನಾಗ ಬಡಾವಣೆ, ಮೂರನೇ ಕ್ರಾಸ್, ಮನೆ ನಂಬರ್ ಎಪ್ಪತ್ತೊಂಬತ್ತು ಬಾರ್ ತೊಂಬತ್ತು, Timsagar road, Banashankari I T I college ಹಿಂದೆ, ಬನ್ನಿ ಮಹಾಕಾಳಿ ಗುಡಿ ಹತ್ತಿರ, ನೇಕಾರ್ ನಗರ್, ಹಳೆ ಹುಬ್ಬಳ್ಳಿ. ಹಣಕ್ಕಾಗಿ ಅಲ್ಲ, ಕೇವಲ ಗುರುದಕ್ಷಿಣೆಯೊಂದಿಗೆ ಮಾತ್ರ. Mobile number double nine zero one seven one three double six eight, nine five three five nine five one three zero seven.
ದ್ವಾದಶ ರಾಶಿಯವರ ವಾರ ಭವಿಷ್ಯ. ಈ ವಾರ ಈ ರಾಶಿಯವರಿಗೆ ಇಲ್ಲಿಂದ ಶುಭ ಸಮಯ ಶುರು. ಹನ್ನೆರಡು ರಾಶಿಗಳ ಭವಿಷ್ಯ ಇಲ್ಲಿದೆ ನೋಡಿ. ಮೇ ತಿಂಗಳ ಕೊನೆಯ ವಾರ ಶುರುವಾಗಲಿದೆ. ಈ ವಾರ ಹೇಗಿರಲಿದೆ ಎಂದು ತಿಳಿದುಕೊಳ್ಳುವ ಕುತೂಹಲ ಪ್ರತಿಯೊಬ್ಬರಿಗೂ ಇರುತ್ತದೆ. ಹಾಗಾದರೆ ಮುಂಬರುವ ವಾರ ದ್ವಾದಶ ರಾಶಿಗಳ ಆರೋಗ್ಯ, ಹಣಕಾಸು, ಆರ್ಥಿಕ, ಪ್ರೇಮ, ಕೌಟುಂಬಿಕ, ಸಾಮಾಜಿಕ ಆರೋಗ್ಯ, ವೃತ್ತಿ ಜೀವನ ಹೇಗಿರಲಿದೆ ಎಂದು ಈಗ ತಿಳಿಯೋಣ. ವಿಶ್ವವಸು ನಾಮ ಸಂವತ್ಸರ ಉತ್ತರಾಯಣ ವಸಂತ ಗ್ರೀಷ್ಮ ಋತು ವೈಶಾಖ ಮಾಸದ ಬಹುಳ ಚತುರ್ದಶಿಯಿಂದ ಜ್ಯೇಷ್ಠ ಶುಕ್ಲ ಪಕ್ಷದ ಷಷ್ಠಿಯವರೆಗೆ, ಅಂದರೆ ಇಪ್ಪತ್ತೈದು ಐದು ಎರಡ್ ಸಾವಿರದ ಇಪ್ಪತ್ತೈದರಿಂದ ಒಂದು ಆರು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಈ ವಾರದ ಚಂದ್ರ ಸಂಚಾರ ಭರಣಿ ನಕ್ಷತ್ರದಿಂದ ಆಶ್ಲೇಷಾದವರೆಗೆ. ಹನ್ನೆರಡು ರಾಶಿಗಳ ಭವಿಷ್ಯ ಹೇಗಿದೆ ಎಂದು ಸಂಪೂರ್ಣವಾಗಿ ತಿಳಿಯೋಣ. ಮೇಷರಾಶಿ. ಎರಡನೇ ಮನೆಯಲ್ಲಿ ಬುಧ ಸೂರ್ಯ ಇರುವುದರಿಂದ ಧನಲಾಭ, ಕುಟುಂಬ ಸೌಖ್ಯ ಇದೆ. ರಾಹು ಕೂಡ ಲಾಭಸ್ಥಾನಕ್ಕೆ ಬಂದಿರುವುದು ಸಾಡೆ ಸಾತಿ ಸಮಯದಲ್ಲಿ ಕೂಡ ಕೊಂಚ ಲಾಭಕರವಾಗಿದೆ. ಹಣಕಾಸಿನ ಸ್ಥಿತಿ ಸುಧಾರಣೆ. ಲಾಭಸ್ಥಾನದ ರಾಹು ಆಪತ್ತುಗಳಿಂದ ರಕ್ಷಿಸುತ್ತಾನೆ. ವೃಷಭ ರಾಶಿ. ಇದುವರೆಗೂ ಲಾಭಸ್ಥಾನದಲ್ಲಿದ್ದ ರಾಹು ಈಗ ಹತ್ತನೇ ಮನೆಗೆ ಪ್ರವೇಶವಾಗಿದ್ದಾನೆ. ಹತ್ತನೇ ಮನೆ ಕುಂಭರಾಶಿ, ರಾಹುವಿಗೆ ಮಿತ್ರಸ್ಥಾನ, ಹಾಗಾಗಿ ಯಾವುದೇ ತೊಂದರೆ ಇಲ್ಲ. ಲಾಭಸ್ಥಾನದಲ್ಲಿ ಈಗ ಶನಿ ಮತ್ತು ಶುಕ್ರ ಇರುವುದು ಕೂಡ ನಿಮಗೆ ಅಧಿಕ ಧನಲಾಭ, ಶತ್ರುಗಳಿಂದ ಬಿಡುಗಡೆ ಇದೆ. ಎರಡನೇ ಗುರು ನಿಮಗೆ ಸದಾ ಶುಭವನ್ನ ತರುತ್ತಾನೆ. ಒಳ್ಳೆ ಹೆಸರು, ಗೌರವ ಸಂಪಾದಿಸುತ್ತೀರಿ. ಶುಕ್ರವಾರ ಶ್ರೀ ದುರ್ಗಾ ಮಾತೆಗೆ ಉಡಿ ತುಂಬಿ ದುರ್ಗಾ ಆರಾಧನೆ ಮಾಡಿರಿ. ಪುಟ್ಟ ಹೆಣ್ಣು ಮಕ್ಕಳಿಗೆ ಸಿಹಿ ಹಂಚಿರಿ. ಮಿಥುನ ರಾಶಿ. ಒಂಬತ್ತನೇ ಮನೆಗೆ ರಾಹು ಪ್ರವೇಶವಾಗಿದ್ದರೂ ಮೂರನೇ ಮನೆಗೆ ಕೇತು ಬಂದಿರುವುದರಿಂದ ಧನಲಾಭ ಇದೆ. ದೈಹಿಕ ಶ್ರಮ, ನೋವು ಕಡಿಮೆಯಾಗುತ್ತದೆ. ಮಂಡಿ ನೋವು, ಕತ್ತು, ಭುಜ ನೋವು ಇವೆಲ್ಲವೂ ಕೂಡ ಕಡಿಮೆಯಾಗುತ್ತದೆ. ಧರ್ಮ ಕಾರ್ಯಕ್ಕೆ ಖರ್ಚು ಮಾಡ್ತೀರಿ. ಪ್ರತಿದಿನ ಮಹಾಮೃತ್ಯುಂಜಯ ಮಂತ್ರ ಜಪ ಮಾಡಿ ಶಿವನಿಗೆ ಬಿಲ್ವ ಪತ್ರೆ ಅರ್ಪಿಸಿರಿ. ಕಟಕ ರಾಶಿ. ಎಂಟನೇ ಮನೆಗೆ ರಾಹು, ಎರಡನೇ ಮನೆಗೆ ಕೇತು ಬಂದಿದ್ದಾನೆ. ಕೊಂಚ ಇರುಸು ಮುರುಸಿನ ಸಮಯ. ಹನ್ನೆರಡನೇ ಮನೆ ಗುರು ಜಾಗ ಬದಲಾವಣೆ ತೋರಿಸುತ್ತಾನೆ. ಹತ್ತರಲ್ಲಿ ಬುಧ, ಹನ್ನೊಂದನೇ ಮನೆಯಲ್ಲಿ ಸೂರ್ಯ ಶುಭ ಫಲಗಳನ್ನು ಕೊಡುತ್ತಾರೆ. ಆದರೂ ಈಗ ನಿಮಗೆ ಅಲ್ಪ ಲಾಭ, ಮಿಶ್ರ ಫಲ. ಸರ್ಪಶಾಂತಿ ಅವಶ್ಯವಾಗಿ ಪರಿಹಾರ ಮಾಡಿಕೊಳ್ಳಿರಿ. ಕರಿ ಉದ್ದು ಕಪ್ಪು ಬಟ್ಟೆ ದಾನ ಮಾಡಿರಿ.
ಸಿಂಹರಾಶಿ. ಏಳನೇ ಮನೆಗೆ ರಾಹು, ನಿಮ್ಮ ರಾಶಿಯಲ್ಲಿ ಕೇತು ಇದ್ದಾನೆ. ಗುರು ಲಾಭದಲ್ಲಿ ಇದ್ರೂ ಶನಿ ಎಂಟನೇ ಮನೆಯಲ್ಲಿರುವುದು ಸಂಕಷ್ಟಗಳು ಕಾಡಿಸುತ್ತಲೇ ಇರುತ್ತದೆ. ಎಂಟರಲ್ಲಿ ಶುಕ್ರ ಶುಭ ಫಲ ಕೊಡ್ತಾನೆ. ಅವಿವಾಹಿತರಿಗೆ ವಿವಾಹ ಪ್ರಾಪ್ತಿ ಇದೆ. ನೌಕರಿಯಲ್ಲಿ ಬಡ್ತಿ, ಲಾಭಸ್ಥಾನ, ಸ್ಥಾನಮಾನ, ಪದವಿ, ಅಧಿಕಾರ ಪ್ರಾಪ್ತಿ ಇದೆ. ವಿದ್ಯಾರ್ಥಿಗಳಿಗೆ ಶುಭ ಫಲ. ಪ್ರತಿದಿನವೂ ಸೂರ್ಯ ನಮಸ್ಕಾರ ಮಾಡಿರಿ. ಮಿಶ್ರ ಬಣ್ಣದ ಬಟ್ಟೆ, ಹುರುಳಿಕಾಳು ದಾನ ಮಾಡಿರಿ. ಕನ್ಯಾ ರಾಶಿ. ನಿಮ್ಮ ರಾಶಿಯಿಂದ ಕೇತು ಸಿಂಹಕ್ಕೆ ಚಲಿಸಿದ್ದಾನೆ. ರಾಹು ಆರನೇ ಮನೆಗೆ ಬಂದಿರುವುದು ಲಾಭಕರ. ಧನಲಾಭ, ಶತ್ರುಗಳು ದೂರವಾಗ್ತಾರೆ. ಪರಾಕ್ರಮದಿಂದ ಯಾವ ಕೆಲಸಕ್ಕೂ ಜಯ ಲಭಿಸುತ್ತದೆ. ಹನ್ನೊಂದರಲ್ಲಿ ಕುಜ ಕೂಡ ಅಲ್ಪ ಲಾಭ ಕೊಡ್ತಾನೆ. ಏಳರಲ್ಲಿ ಶುಕ್ರ ರಕ್ಷಣೆ ಮಾಡುತ್ತಾನೆ. ಗುರುಬಲ ಇಲ್ಲದಿದ್ರೂ ಬೇರೆ ಗ್ರಹ ಬಲಗಳು ಕೂಡ ಇವೆ. ಶ್ರೀ ದತ್ತ ಆರಾಧನೆ ಮಾಡಿರಿ. ಕಡಲೆ ಕಾಳು, ಹಳದಿ ಬಟ್ಟೆ ದಾನ ಮಾಡಿರಿ. ತುಲಾ ರಾಶಿ. ಗುರುಬಲ ಶನಿಬಲ ಬಂದಿದೆ. ಜೀವನ ಹಗುರವಾಗಿ ಸಾಗ್ತಿದೆ. ನೆನೆಗುದಿಗೆ ಬಿದ್ದ ಕೆಲಸಗಳೆಲ್ಲ ಚಟುವಟಿಕೆ ಪಡೆದುಕೊಂಡು ಮುಂದೆ ಸಾಗಿದೆ. ಈಗ ಕೇತು ಸಹ ಲಾಭಸ್ಥಾನಕ್ಕೆ ಬಂದು ನಿಮಗೆ ಶುಭ ಲಾಭ ತಂದುಕೊಡ್ತಾನೆ. ಅವಿವಾಹಿತರಿಗೆ ವಿವಾಹ ಪ್ರಾಪ್ತಿವಾಗುವುದು. ವಿದ್ಯಾರ್ಥಿಗಳಿಗೆ ಶುಭ ಇದೆ. ಉನ್ನತ ವ್ಯಾಸಂಗಕ್ಕೆ ಅವಕಾಶವಿದೆ. ಆಸ್ತಿ ಖರೀದಿ ಯೋಗ ಇದೆ. ಸುಗ್ರಾಸ ಭೋಜನ ಪ್ರಾಪ್ತಿ ಇದೆ. ಮನಸ್ಸಿಗೆ ನೆಮ್ಮದಿ. ಒಂದು ಸಲ ಸರ್ಪ ಶಾಂತಿ ಮಾಡಿಸಿರಿ. ಮಾಂಸಾಹಾರಿ ಸೇವನೆ ತ್ಯಜಿಸಿರಿ. ವೃಶ್ಚಿಕ ರಾಶಿ. ಏರುಪೇರುಗಳ ಜೀವನ ಆರಂಭವಾಗಿದೆ. ಸರಾಗವಾಗಿ ನಡೆಯುತ್ತಿದ್ದ ಕೆಲಸಗಳಿಗೆ ಅನಿರೀಕ್ಷಿತ ಅಡ್ಡಿ ಆತಂಕಗಳು ತಲೆದೋರುತ್ತದೆ. ನೌಕರಿಯಲ್ಲಿ ಒತ್ತಡ, ಮೇಲಧಿಕಾರಿಗಳ ಕಿರುಕುಳ ಇರುತ್ತದೆ. ಟಾರ್ಗೆಟ್ ಮುಟ್ಟಲು ಆಗದೆ ಟೆನ್ಷನ್ ಆಗ್ತಿದೆ. ವೃತ್ತ ಅಲೆದಾಟ, ಮನಸ್ಸಿಗೆ ಸಮಾಧಾನ ಇಲ್ಲದ ದಿನಗಳು. ತಾಳ್ಮೆ ಇರಲಿ. ನಿಮ್ಮ ಕೆಲಸ ಪ್ರಾಮಾಣಿಕವಾಗಿ ಮಾಡಿ, ಫಲ ದೇವರಿಗೆ ಬಿಡಿ. ಭಾವನಾತ್ಮಕವಾಗಿ ವಿರುದ್ಧ ದಿಕ್ಕಿನಲ್ಲಿ ಹೋಗಬೇಡಿ. ಸಂಕಷ್ಟಹರ ಗಣಪತಿ ಸ್ತೋತ್ರ ಪಠಿಸಿರಿ. ಧನು ರಾಶಿ. ಏಳನೇ ಮನೆಗೆ ಗುರುವಿನ ಪ್ರವೇಶವಾಗಿದೆ. ಅರ್ಹರು ವಿವಾಹಕ್ಕಾಗಿ ಕಾಯುತ್ತಿರುವವರಿಗೆ ಶುಭ ಸುದ್ದಿ ಇದೆ. ಹೊಸ ಕೆಲಸ ಸಿಗುವುದು, ಬಡ್ತಿ ಸಿಗುವುದು ಎಲ್ಲವೂ ಕೂಡ ಇದೆ. ಮೂರನೇ ಮನೆಗೆ ರಾಹು ಬಂದಿದ್ದಾನೆ. ಧನಲಾಭ, ಅನಿರೀಕ್ಷಿತ ಮೂಲಗಳಿಂದ ಧನ ಪ್ರಾಪ್ತಿ. ಮೆಡಿಕಲ್ ಫೀಲ್ಡ್ನವರಿಗೆ ಶುಭ. ಇನ್ನು ರೇಸ್ನಲ್ಲಿ ಹಣ ಹಾಕಿರುವವರಿಗೆ ಲಾಭ. ಶತ್ರುಗಳು ದೂರವಾಗ್ತಾರೆ. ಹೊಸ ಧೈರ್ಯ ಹೆಚ್ಚು ನಿಮ್ಮಲ್ಲಿ ಬರುತ್ತದೆ. ಯಾರನ್ನಾದ್ರೂ ಕೂಡ ಎದುರಿಸಿ ನಿಮ್ಮ ಕೆಲಸ ಸಫಲ ಮಾಡಿಕೊಳ್ಳುವ ತಾಕತ್ತು ಬರುತ್ತದೆ. ಪ್ರತಿದಿನ ಲಲಿತ ಸಹಸ್ರನಾಮ ಜಪ ಮಾಡಿರಿ. ನವಿಲುಗಳಿಗೆ ಆಹಾರ ಹಾಕಿರಿ. ಮಕರ ರಾಶಿ. ಈಗ ಶನಿಬಲ ಮಾತ್ರವೇ ಇದೆ, ಆದರೂ ಪರವಾಗಿಲ್ಲ, ಎಷ್ಟೋ ಕೆಲಸಗಳು ನಡೆಯುತ್ತವೆ. ಮೂರನೇ ಮನೆಯಲ್ಲಿ ಶನಿ ಶುಕ್ರ ಇಬ್ಬರಿಂದಲೂ ಒಳ್ಳೆ ಫಲಗಳು ಇವೆ. ಐದರಲ್ಲಿ ಬುಧ ಸೂರ್ಯ ಕೂಡ ನಿಮಗೆ ಒಳಿತು ಮಾಡ್ತಾರೆ. ಹಣದ ಹರಿವು ಉತ್ತಮ. ಆರರಲ್ಲಿ ಗುರ ಕೊಂಚ ಒತ್ತಡಗಳನ್ನ ಕೊಡ್ತಾನೆ. ಮೂರರ ಶನಿ ಒತ್ತಡಗಳನ್ನ ಕಡಿಮೆ ಮಾಡ್ತಾನೆ. ಆರೋಗ್ಯದ ಬಗ್ಗೆ ಕಾಳಜಿ ಇರಲಿ. ಸೋಮವಾರ ಶ್ರೀ ಈಶ್ವರನಿಗೆ ಕ್ಷೀರಾಭಿಷೇಕ ಮಾಡಿಸಿರಿ. ಕಪ್ಪು ಹಸುವಿಗೆ ಆಹಾರ ತಿನ್ನಿಸಿರಿ.
ಕುಂಭರಾಶಿ. ಬಹಳ ದಿನಗಳಿಂದ ಕಾಯುತ್ತಿದ್ದ ಗುರುಬಲ ಬಂದಿದೆ. ಬಹಳಷ್ಟು ಒಳ್ಳೆ ಬದಲಾವಣೆಗಳನ್ನ ಕಾಣುವಿರಿ. ಒಂದು ಹೊಸ ದಾರಿ ಗೋಚರಿಸುತ್ತದೆ. ಬಹಳ ದಿನಗಳಿಂದ ಕಾಯುತ್ತಿದ್ದ ಅದೃಷ್ಟ ಈಗ ನಿಮ್ಮ ಕೈ ಹಿಡಿಯುತ್ತದೆ. ಆರರಲ್ಲಿ ಕುಜ ಪರಾಕ್ರಮ ಕೊಡ್ತಾನೆ. ಮೂರರಲ್ಲಿ ಬುಧ, ಎರಡನೇ ಮನೆಯಲ್ಲಿ ಶುಕ್ರ ಅನೇಕ ಶುಭ ಸಂಗತಿಗಳು ಅನುಭವಿಸುವಂತೆ ಮಾಡುತ್ತಾರೆ. ರಾಹು ನಿಮ್ಮ ರಾಶಿಗೆ ಬಂದಿದ್ದಾನೆ. ರಾಹು ನಿಮ್ಮ ರಾಶಿಗೆ ಒಳ್ಳೆಯವನು, ಕೆಡಕು ಮಾಡಲಾರ. ಹೊಸ ನೌಕರಿ, ವಿವಾಹ, ಬಡ್ತಿ ಮೊದಲಾದ ಶುಭ ಫಲ ಸಿಗುತ್ತದೆ. ಶ್ರೀ ಶನಿ ಭಗವಂತನಿಗೆ ಅಡಿಕೆ ಬೆಟ್ಟದಷ್ಟು ಎಳ್ಳಿನ ಗಂಟು ಕಪ್ಪು ಬಟ್ಟೆಯಲ್ಲಿ ಕಟ್ಟಿ ಶ್ರೀ ಶನಿ ಭಗವಂತನಿಗೆ ಎಳ್ಳು ದೀಪ ಬೆಳಗಿಸಿರಿ. ಮೀನರಾಶಿ. ಮುಖ್ಯವಾಗಿ ರಾಹು ನಿಮ್ಮ ರಾಶಿ ಬಿಟ್ಟು ಕುಂಭಕ್ಕೆ ಪ್ರವೇಶ ಮಾಡಿದ್ದಾನೆ. ಇದು ನಿಮಗೆ ಬಹುದೊಡ್ಡ ಸಮಸ್ಯೆಗಳನ್ನು ನಿವಾರಿಸುವುದು. ಆರೋಗ್ಯ ಸುಧಾರಣೆ. ಆರನೇ ಮನೆಯಲ್ಲಿ ಕೇತು ಹಣಕಾಸಿನ ನೆರವು ಕೊಡಿಸ್ತಾನೆ. ಮೂರನೇ ಮನೆಯ ಬುಧ, ಸೂರ್ಯ, ಶುಕ್ರ ನಿಮಗೆ ಶುಭ ಫಲ ಕೊಡ್ತಾರೆ. ಗುರು ಕೊಂಚ ಒತ್ತಡಗಳನ್ನ ಕೊಡ್ತಾನೆ. ಜಾಗರೂಕತೆಯಿಂದ ನಿಭಾಯಿಸಿರಿ. ಬ್ರಹ್ಮಚಾರಿ ಸಾಧುಗಳಿಗೆ ಹಳದಿ ಬಟ್ಟೆ ದಾನ ಮಾಡಿರಿ. ಗುರುಗಳ ದರ್ಶನ ಪಡೆಯಿರಿ. ಗುರುಗಳ ಮಾರ್ಗದರ್ಶನ ಅವಶ್ಯಕವಿದೆ.